Amrutha Jnaana Vaahiniಗೆ ಸ್ವಾಗತ. ವೃಶ್ಚಿಕ ರಾಶಿ ವೃಶ್ಚಿಕ ಲಗ್ನದವರಿಗೆ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಸಾಮಾನ್ಯವಾಗಿ ವರ್ಷ ಭವಿಷ್ಯದಲ್ಲಿ ಮುಖ್ಯವಾಗಿ ಹೆಚ್ಚು ಕಾಲ ಗೋಚರಿಸುವ ಶನಿ, ಗುರು, ರಾಹು ಮತ್ತು ಕೇತುವಿನ ಚಲನೆಯನ್ನು ಮುಖ್ಯವಾಗಿ ಪರಿಗಣಿಸುತ್ತೇವೆ. ಇನ್ನಿತರ ಗ್ರಹಗಳು 20, 30, 45 ದಿನದ ಅಂತರದಲ್ಲಿ ಬದಲಾಗುತ್ತಿರುತ್ತಾರೆ. ಚಂದ್ರ 2ರಿಂದ 2.5 ದಿನ ಒಂದು ರಾಶಿಯಿಂದ ಮತ್ತೊಂದು ರಾಶಿಗೆ ಚಲನೆ. ಹಾಗಾಗಿ ಈ ನಾಲ್ಕು ಗ್ರಹಗಳಲ್ಲಿ ಮೊದಲಿಗೆ ಗುರುವಿನ ಚಲನೆಯಲ್ಲಿ ಗುರುಗಳು ಏಳನೇ ಭಾವದಲ್ಲಿ ಇರುವರು. ಇದು ತುಂಬಾ ಒಳ್ಳೆಯ ಚಲನೆ, ಎಲ್ಲಾ ವಿಷಯದಲ್ಲೂ ಸಫಲತೆ ನೀಡುವ ಭಾವ ಎಂದು ಹೇಳಲಾಗಿದೆ. ವಿವಾಹ ಅಪೇಕ್ಷೆಯಲ್ಲಿರುವವರಿಗೂ ಇದುವರೆಗೂ ಮದುವೆ ಭಾಗ್ಯ ಕಾಣದವರೆಗೂ ಕಂಕಣ ಕೂಡಿ ಬರುವ ಸಂಭವವಿದೆ. ಜೀವನದಲ್ಲಿ ಹೊಸ ಅವಕಾಶಗಳು ಒದಗಿ ಬರುವುದು. ಕೆಲಸಕ್ಕಾಗಿ ಪ್ರಯತ್ನಿಸುತ್ತಿರುವವರಿಗೆ ಹಾಗೂ ಕೆಲಸದಲ್ಲಿ ಬದಲಾವಣೆ ಬಯಸುತ್ತಿರುವವರಿಗೂ ಒಳ್ಳೆಯ ಕೆಲಸ ಸಿಗುವುದು. ಪ್ರಮೋಷನ್, ಇಂಟರ್ವ್ಯೂನಲ್ಲಿ ಯಶಸ್ಸು, ಪಾರ್ಟ್ನರ್ಶಿಪ್ ಬಿಸಿನೆಸ್ಗೆ ಪ್ರಸ್ತಾವನೆಗಳು ಬರಬಹುದು. ಆದಾಯದ ಮೂಲಗಳು ಹೆಚ್ಚುವವು. ನೆರೆಹೊರೆಯವರ ಮತ್ತು ಗಣ್ಯ ವ್ಯಕ್ತಿಗಳೊಡನೆ ಉತ್ತಮ ಸಂಬಂಧವಿರುವುದು. ಹೊಸ ವಿಷಯಗಳನ್ನು ಕಲಿಯುವಿರಿ ಮತ್ತು ಹೊಸ ಪ್ರಾಜೆಕ್ಟ್ಗಳನ್ನು ಪ್ರಾರಂಭಿಸಬಹುದು. ವಿದ್ಯಾರ್ಥಿಗಳಿಗೆ ಕಾಂಪಿಟೇಟಿವ್ ಪರೀಕ್ಷೆಯಲ್ಲಿ ಯಶಸ್ಸು ಸಿಗುವುದು. ಸೋಷಿಯಲ್ ಮೀಡಿಯಾ ಬರಹಗಾರರು ಮತ್ತೆ ಮೋಟಿವೇಶನಲ್ ಸ್ಪೀಕರ್ಸ್ಗೆ ಸಮಯ ಉತ್ತಮವಾಗಿದೆ. 14 ಮೇಯಿಂದ 18 ಅಕ್ಟೋಬರ್ವರೆಗೂ ಗುರುಗಳು ನಿಮ್ಮ ಎಂಟನೆಯ ಮನೆಯಲ್ಲಿರುವರು. ಇದು ಅಷ್ಟು ಉತ್ತಮ ಸ್ಥಾನವಲ್ಲ. ಅವಮಾನಗಳಾಗಬಹುದು. ದೆಸೆ ಅಂತರ್ದೆಸೆ ಕೆಟ್ಟಿದ್ದರೆ ಆರೋಗ್ಯ ಹಾಳಾಗುವುದು. ಖರ್ಚುಗಳು ಹೆಚ್ಚಾಗುವವು. ಹಣಕಾಸಿನ ಪರಿಸ್ಥಿತಿಯಲ್ಲಿ ಕುಂಠಿತವಾಗಬಹುದು. ಸಂಗಾತಿಯೊಡನೆ ಭಿನ್ನಾಭಿಪ್ರಾಯಗಳು, ವಾಗ್ವಾದಗಳು ಬರಬಹುದು. ಮನೆಯ ವಾತಾವರಣದಲ್ಲಿ ಸ್ವಲ್ಪ ಅಶಾಂತಿ ಇರುವುದು. ಈ ವಿಷಯಗಳಲ್ಲಿ ಸ್ವಲ್ಪ ಗಮನವಿಡಿ. ಇವೆಲ್ಲವನ್ನು ನಕಾರಾತ್ಮಕ ದೃಷ್ಟಿಯಿಂದ ತೆಗೆದುಕೊಳ್ಳದೆ ಗುರುಗಳು ಕಲಿಸುತ್ತಿರುವ ಪಾಠವೆಂದು ಸ್ವೀಕರಿಸಿ ಮುಂದಿನ ವರ್ಷ ತುಂಬು ಅದೃಷ್ಟವನ್ನು ತರಲಿದ್ದಾರೆ. ಪ್ರತಿನಿತ್ಯ ಗುರುಮಂತ್ರವನ್ನು 108 ಬಾರಿ ಹೇಳಿಕೊಳ್ಳಿ. ಓಂ ಗ್ರಾಂ ಗ್ರೀಂ ಗ್ರೌಂ ಸಹ ಗುರುವೇ ನಮಃ. ಹನುಮಂತನ ಪೂಜೆಯನ್ನು ಮಾಡಿ. ಮಾರ್ಚ್ 30 ಶನಿಯು ಐದನೇ ಮನೆಯನ್ನು ಪ್ರವೇಶಿಸುವರು. ಪಂಚಮ ಶನಿಯಲ್ಲಿ ಸಾಡೇಸಾತಿಯಲ್ಲಾಗುವ ಪ್ರಭಾವಗಳನ್ನು ಪಂಚಮ ಭಾವದಲ್ಲಿ ಕಾಣುವಿರಿ. ಈ ಭಾವವು ಅಷ್ಟು ಉತ್ತಮವೇನಲ್ಲ. ಮಾರ್ಚ್ ನಂತರದಲ್ಲಿ ನಿಮ್ಮ ಆತ್ಮೀಯರು, ನಿಮ್ಮ ಹತ್ತಿರದ ಸಂಬಂಧಿ ಅಥವಾ ಸಂಗಾತಿಯ ವಿಷಯದಲ್ಲಿ ನಿಮಗೆ ದುಃಖವಿರುವುದು ಅಥವಾ ಅವರ ತೊಂದರೆಗಳು, ಅವರ ಅನಾರೋಗ್ಯ ನಿಮ್ಮನ್ನು ಬಾಧಿಸಬಹುದು. ಮಾನಸಿಕ ಸಂತೋಷದಿಂದ ದೂರವಾಗುವಿರಿ. ಶನಿ ನಿಮ್ಮ ಜಾತಕದಲ್ಲಿ ಒಳ್ಳೆಯ ಸ್ಥಾನದಲ್ಲಿದ್ದರೆ ಉತ್ತಮ ಫಲವನ್ನು ನೀಡುವರು. ಇಲ್ಲದಿದ್ದಲ್ಲಿ ಸಮಸ್ಯೆಗಳು ಇರುವುದು. ವಿದ್ಯಾರ್ಥಿಗಳು ಹೆಚ್ಚಿನ ಪರಿಶ್ರಮ ಹಾಕಬೇಕು. ಪ್ರೇಮ ಸಂಬಂಧಗಳಿಗೆ ಇದು ಪರೀಕ್ಷೆಯ ಸಮಯ. ಸಂಗಾತಿಯೊಂದಿಗೆ ಭಿನ್ನಾಭಿಪ್ರಾಯಗಳು ಬಾರದಂತೆ ನೋಡಿಕೊಳ್ಳಿ. ಹೂಡಿಕೆಗಳಿಂದ ಲಾಭಗಳು ಕಮ್ಮಿಯಾಗುವುದು. ನಿಮ್ಮ ತಂದೆಗೆ ನಿಮ್ಮ ಸಹಾಯ ಬೇಕಾಗಬಹುದು. ಕುಟುಂಬ ವ್ಯಾಪಾರದಲ್ಲಿ ಮಂದಗತಿ ಕಾಣುವುದು. ಮಾರ್ಚ್ 30ರಿಂದ ಮೇ 18ರವರೆಗೆ ಶನಿ ರಾಹು ಇರುವುದರಿಂದ ಇದು ಅಷ್ಟು ಒಳ್ಳೆಯ ಸಮಯವಲ್ಲ. ಮಕ್ಕಳ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ಹಾಗಾಗಿ ಅವರ ಆರೋಗ್ಯದ ಮೇಲೆ ಗಮನವಿಡಿ. ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ಪರಪುರುಷ ಪರಸ್ತ್ರೀಯರಿಂದ ದೂರವಿರಿ. ನಿಮ್ಮ ಚರಿತ್ರೆಯ ಮೇಲೆ ಕೆಟ್ಟ ಹೆಸರು ಬರಬಹುದು. ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಚಿಕ್ಕ ಮಕ್ಕಳಾಗಿದ್ದಲ್ಲಿ ಮಕ್ಕಳ ಓದಿನ ಬಗ್ಗೆ ಅವರ ನಿರ್ಲಕ್ಷ್ಯದಿಂದ ಬೇಸರವಾಗಬಹುದು. ಪ್ರೌಢ ಮಕ್ಕಳ ಕುರಿತಾಗಿ ಅವರ ಕೆಟ್ಟ ಹವ್ಯಾಸ ನಡೆನುಡಿಗಳ ಬಗ್ಗೆ ಚಿಂತಿಸುವಿರಿ. ಹಿರಿಯ ಮಕ್ಕಳು ನಿಮ್ಮನ್ನು ತಿರಸ್ಕರಿಸುತ್ತಿರುವರೆಂಬ ಚಿಂತೆ ಇರುವುದು. ಕೆಲಸದಲ್ಲಿ ಸಮಸ್ಯೆಗಳಾಗುವುದು. ಹೆಚ್ಚಿನ ಪರಿಶ್ರಮವಿರುವುದು, ಆದರೆ ನಿಮ್ಮ ಪರಿಶ್ರಮಕ್ಕೆ ತಕ್ಕ ಫಲಿತ, ಪ್ರಶಂಸೆ ದೊರೆಯುವುದಿಲ್ಲ. ವ್ಯವಹಾರದಲ್ಲಿ ಮೋಸ, ನಿಮ್ಮ ಚಾತುರ್ಯ ನಿರ್ಣಯಗಳಿಂದ ದುಃಖವಾಗುವುದು. ವೈವಾಹಿಕ ಜೀವನದಲ್ಲೂ ಸಾಮರಸ್ಯವಿರುವುದಿಲ್ಲ. ಅಂದುಕೊಂಡ ಕೆಲಸಗಳು ಪೂರ್ಣವಾಗದೆ ಅರ್ಧಕ್ಕೆ ನಿಲ್ಲಬಹುದು. ವರ್ಷದ ಆರಂಭದಿಂದ ಮೇ 18ರವರೆಗೂ ರಾಹು ನಿಮ್ಮ ಐದನೇ ಮನೆಯಲ್ಲಿ ಇರುವರು. ಐದನೇ ಭಾವದಲ್ಲಿ ರಾಹು ಅನೈತಿಕ ಕಾರ್ಯಗಳಲ್ಲಿ ತೊಡಗಿಸುವರು. ಅನೈತಿಕ ಸಂಬಂಧದಲ್ಲಿ ತೊಡಗುವ ಮನಸ್ಸಾಗುವುದು. ವಿದ್ಯಾರ್ಥಿಗಳಿಗೆ ಡಿಸ್ಟ್ರಾಕ್ಷನ್ ನೀಡುವರು. ಇವೆಲ್ಲ ವಿಷಯಗಳಲ್ಲಿ ಗಮನವಹಿಸಿ ಮುಂದುವರಿಯಿರಿ. 18 ಮೇ ನಂತರ ರಾಹು ನಿಮ್ಮ ನಾಲ್ಕನೇ ಮನೆಗೆ ಪ್ರವೇಶ ಮಾಡುವರು. ಈ ಮನೆಯಲ್ಲಿನ ರಾಹು ಅಷ್ಟು ಉತ್ತಮವಲ್ಲ. ನಿಮ್ಮ ಮನೆಯ ವಾತಾವರಣ ಸಮಸ್ಯೆದಾಯಕವಾಗಿರುವುದು. ರಿಯಲ್ ಎಸ್ಟೇಟ್ ವ್ಯವಹಾರವಿದ್ದರೆ ಬಹಳ ಎಚ್ಚರಿಕೆಯಿಂದ ನಿರ್ವಹಿಸಿ. ರಾಹು ನಾಲ್ಕನೇ ಮನೆಯಲ್ಲಿದ್ದಾಗ ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ಒಂದು ವೇಳೆ ಖರೀದಿಸಲೇಬೇಕಿದ್ದಲ್ಲಿ ಏಪ್ರಿಲ್ ತಿಂಗಳ ಒಳಗೆ ಮಾಡಿಕೊಳ್ಳಿ. ಹಣಕಾಸಿನ ವಿಚಾರದಲ್ಲಿ ಸಾಧಾರಣವಾಗಿರುವುದು. ಈ ಸಮಯದಲ್ಲಿ ಯಾರಿಗಾದರೂ ಸಾಲ ಕೊಡುವುದಾಗಲಿ, ತೆಗೆದುಕೊಳ್ಳುವುದಾಗಲಿ, ಸಾಲ ಕೊಡಿಸಿ ಶ್ಯೂರಿಟಿ ಹಾಕುವುದಾಗಲಿ ಮಾಡಬೇಡಿ. ರಾಹು ಮಾಯೆ, ಆದ್ದರಿಂದ ನಿಮ್ಮಿಂದ ತಪ್ಪು ಕೆಲಸ ಮಾಡಿಸಬಹುದು. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮ್ಮ ಬಿಸಿನೆಸ್ ಪಾರ್ಟ್ನರ್ ಜೊತೆ ಭಿನ್ನಾಭಿಪ್ರಾಯಗಳು ಬರಬಹುದು. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ಪ್ರಾಥಮಿಕ ಶಾಲೆಯ ಮಕ್ಕಳ ಓದಿನಲ್ಲಿ ಅಡಚಣೆಗಳು ಬರಬಹುದು. ಇದಕ್ಕೆಲ್ಲ ಪರಿಹಾರವಾಗಿ ದೇವಿ ಮತ್ತು ಶಿವಪೂಜೆಯನ್ನು ಮಾಡಿ, ಪೌರಕಾರ್ಮಿಕರ ಸೇವೆ ಮಾಡಿ. ಕೇತು ವರ್ಷದ ಆರಂಭದಲ್ಲಿ 11ನೇ ಮನೆಯಲ್ಲಿರುವರು. ಇದು ಕೇತುವಿಗೆ ಉತ್ತಮ ಸ್ಥಾನ. ಮಿತ್ರರಿಂದ ಲಾಭ, ಸ್ಪೆಕ್ಯುಲೇಷನ್ ಇಂದ ಲಾಭ, ದೂರ ಪ್ರಯಾಣ, ಇನ್ವೆಸ್ಟ್ಮೆಂಟ್ಗಳಿಗೆ ಹೊಸ ಅವಕಾಶಗಳು ದೊರೆಯುವುದು. ರೋಗ, ಋಣ, ಶತ್ರು ಬಾಧೆಯಿಂದ ಹೊರಬರುವ ಶಕ್ತಿ ನೀಡುವರು. ಮೇ 18ರ ನಂತರ ನಿಮ್ಮ 10ನೇ ಮನೆ ಅಂದರೆ ಕೆರಿಯರ್ ಭಾವಕ್ಕೆ ಬರುವರು. ಕೇತು ಯಾವುದೇ ಭಾವಕ್ಕೆ ಬಂದರೂ ಆ ಭಾವದಲ್ಲಿ ನಿರಾಸಕ್ತಿ ಅಥವಾ ವಿರಕ್ತಿ ಮನೋಭಾವ ನೀಡುವರು. ಹಾಗಾಗಿ ನೀವು ಕೆಲಸದ ವಿಷಯದಲ್ಲಿ ಹೆಚ್ಚಿನ ಗಮನ ವಹಿಸಬೇಕು. ಕೆಲಸದ ಸ್ಥಳದಲ್ಲಿ ಯಾರೊಂದಿಗೂ ವಾದ ವಿವಾದಗಳಿಗೆ ಇಳಿಯಬೇಡಿ. ಸರ್ಕಾರದ ಅಥವಾ ನಿಮ್ಮ ಮೇಲಾಧಿಕಾರಿಗಳ ಕೋಪವನ್ನು ಸಹಿಸಬೇಕಾಗುವುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಈ ಸಮಯದಲ್ಲಿ ನಿಮ್ಮ ತಂದೆಯವರಿಗೆ ಕೆಲವು ಸಮಸ್ಯೆಗಳು ಬರಬಹುದು. ನಿಮಗೂ ಬೆನ್ನು ಮೂಳೆ ಸಮಸ್ಯೆ ಬರುವ ಸಾಧ್ಯತೆ ಇದೆ. ಪರಿಹಾರ: ಗಣೇಶನ ಪೂಜೆ ಮಾಡಿ, ಬೀದಿ ನಾಯಿಗಳಿಗೆ ಆಹಾರ ನೀಡಿ, ಸ್ವಲ್ಪ ಆಧ್ಯಾತ್ಮಿಕವಾಗಿರಿ. ಕುಜನ ಚಲನೆಯು ಈ ವರ್ಷದಲ್ಲಿ ಆರಂಭದಲ್ಲಿ ಅಷ್ಟು ಉತ್ತಮವಿಲ್ಲ. ಜೂನ್ 2ರವರೆಗೂ ಕರ್ಕ ಮಿಥುನದ ನಡುವೆ ಓಡಾಟವಿರುವುದು ಅಷ್ಟು ಅನುಕೂಲಕರವಿಲ್ಲ. ನಂತರ ಸಿಂಹಕ್ಕೆ ಬಂದಾಗ ಸ್ವಲ್ಪ ಎಚ್ಚರ ವಹಿಸಬೇಕಾದ ಸಮಯ. ಮಂಗಳಕೇತು ಯುತಿ ಇರುವುದರಿಂದ ಎಮೋಷನ್ಸ್ ಹೆಚ್ಚುವುದು, ಕೋಪವು ಹೆಚ್ಚಾಗುವುದು. ಪರಿಹಾರಕ್ಕಾಗಿ ಹನುಮನ ಪೂಜೆ ಮಾಡಿಕೊಳ್ಳಿ. ತೊಗರಿ ಬೇಳೆ ದಾನ ಮಂಗಳವಾರದಂದು ದೇವಾಲಯದಲ್ಲಿ ನೀಡಿ. ಗುರುಗಳಿಗಾಗಿ ಪರಿಹಾರ ಅಶ್ವತ್ಥ ವೃಕ್ಷಕ್ಕೆ ಎಳ್ಳೆಣ್ಣೆ ದೀಪ ಹಚ್ಚಿ 9 ಪ್ರದಕ್ಷಿಣೆ ಮಾಡಿ, ವಿಷ್ಣು ಸಹಸ್ರನಾಮ ಪಠಿಸಿ. ಈ ವರ್ಷ ನಿಮ್ಮ ಜೀವನದಲ್ಲಿ ನಡೆಯುವ ಘಟನೆಗಳಲ್ಲಿ ಮೊದಲನೆಯದಾಗಿ ಪಂಚಮ ಶನಿಯು ಮಕ್ಕಳ ವಿಷಯದಲ್ಲಿ ಸ್ವಲ್ಪ ಬೇಸರವನ್ನು ನೀಡುವರು. ಹೂಡಿಕೆಗಳಿಂದ ದೂರವಿರಿ. ಅಷ್ಟಮದಲ್ಲಿನ ಗುರುದೃಷ್ಟಿಯಿಂದ ಹಣಕಾಸಿನ ವಿಷಯದಲ್ಲಿ ಹೆಚ್ಚಿನ ಸಮಸ್ಯೆಗಳಿರುವುದಿಲ್ಲ. ಖರೀದಿಸಿದ ಭೂಮಿ, ಮನೆ, ಕಾರು ಅಥವಾ ವಾಹನಗಳು ಸಮಸ್ಯೆಗೀಡಾಗುವುದು. ವೈವಾಹಿಕ ಜೀವನದಲ್ಲೂ ಸಾಮರಸ್ಯವಿರುವುದಿಲ್ಲ. ವಿದೇಶಕ್ಕೆ ಹೋಗಲು ಸಮಯ ಉತ್ತಮವಿದೆ. ತಾಯಿಯೊಡನೆ ಸಂಬಂಧಗಳು ಹಾಳಾಗಬಹುದು, ಇಲ್ಲವೇ ತಾಯಿ ಆರೋಗ್ಯದಲ್ಲಿ ಸಮಸ್ಯೆಗಳಾಗಬಹುದು. ನಿಮಗೆ ಒಳ್ಳೆಯ ಕೆಲಸ ಸಿಗದ ಹೊರತು ಇರುವ ಕೆಲಸವನ್ನು ಬಿಡಬೇಡಿ. ಹೆಚ್ಚಿನ ಪರಿಶ್ರಮವಿರುವುದು. ವ್ಯವಹಾರದಲ್ಲಿ ಮೋಸ, ಪ್ರೇಮ ಸಂಬಂಧಗಳಲ್ಲಿ ಸವಾಲುಗಳು ಎದುರಾಗಬಹುದು. ವೀಕ್ಷಿಸಿದ ತಮಗೆಲ್ಲ ಧನ್ಯವಾದಗಳು. ನಿಮ್ಮ ಅಭಿಪ್ರಾಯ ಮತ್ತು ಅನಿಸಿಕೆಗಳನ್ನು ಕಮೆಂಟ್ ಮೂಲಕ ತಿಳಿಸಿ. ಮಾಹಿತಿ ಇಷ್ಟವಾಗಿದ್ದಲ್ಲಿ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ತಪ್ಪದೆ ಬೆಲ್ ಐಕಾನ್ ಪ್ರೆಸ್ ಮಾಡಿ.